ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕಾಂಕ್ಷಿ ಬಂಧುಗಳು ನನಗೆ ಕೋರಿಕೆಯನ್ನು ಮಾಡಿದಿರಿ, G P S T R paper three Kannada ಭಾಷಾ ಸಾಮರ್ಥ್ಯ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತಹ ನಾವು ಯಾವ ರೀತಿಯಾಗಿ ತಯಾರಿರಬೇಕು, ತಯಾರಿ ಜೊತೆಗೆ ಬರೆಯುವಂಥ ಕ್ರಮ ಹೆಂಗಿರಬೇಕು, ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬರ್ಕೊಂಡ್ಬಂದು ತೋರಿಸಿ ಸರ್ ನಿಮ್ಮ ವಿಡಿಯೋ ಒಳಗೆ ಅಂತ ಹೇಳಿದ್ರಿ. ನಾನು ಅದೇ ಕೆಲಸ ಮಾಡ್ತೀನಿ. ಆದರೆ ಈ ಒಂದು ಉತ್ತರ ಪತ್ರಿಕೆಯನ್ನು ನಾನು ಬರೆದಿಲ್ಲ, ನಿಮ್ಮದೇ ರೀತಿಯಾದಂತಹ ಅಥವಾ ನಿಮ್ಮ ತರಹ ಅವರು ಕೂಡ ಅಭ್ಯರ್ಥಿಗಳಾಗಿದ್ದಾರೆ. ಅವರು ಕೂಡ ಸದ್ಯಕ್ಕೆ G P S T ಪರೀಕ್ಷೆಯನ್ನು ತಯಾರಿ ಮಾಡ್ತಾ ಇದ್ದಾರೆ. ಅವ್ರು ಯಾವ ರೀತಿಯಾಗಿ ಬರ್ದಾರ ಮತ್ತು ಅವ್ರು ಬರೆಯುವಾಗ ಯಾವೆಲ್ಲ ಸಮಸ್ಯೆಗಳನ್ನು ಅನುಭವಿಸಿದ್ರು, ಯಾವೆಲ್ಲ ತಪ್ಪುಗಳನ್ನು ಮಾಡಿದಾರೆ, ಆ ತಪ್ಪುಗಳನ್ನು ನೀವು ಮಾಡಬಾರ್ದು. ಮತ್ತು ಈ ಒಂದು ಪತ್ರಿಕೆ ಇಲ್ಲಿ ಎಲ್ಲಿ ನಾವು ತಪ್ಪು ಮಾಡ್ತೀವಿ, ಯಾವ ರೀತಿ ತಪ್ಪು ಮಾಡ್ತೀವಿ, ನಾವು ಯಾವೆಲ್ಲ ಅಂಶಗಳನ್ನು ನಾವು ಪ್ರಾಕ್ಟೀಸ್ ಬಹಳ ಮಾಡಬೇಕಾಗ್ತೈತಿ, ಯಾವೆಲ್ಲ ಅಂಶಗಳನ್ನು ಮಾಡಬಾರ್ದಾಗ್ತದೆ, ಅದನ್ನೆಲ್ಲ ನಾನು ಹೇಳ್ತೀನಿ. ಸುಮಾರು ಹನ್ನೆರಡು ಪೇಜನ್ನು ಬರ್ದಾರೆ ಅವರು. ಈ ಒಂದು ಸ್ಕ್ಯಾನ್ ಮಾಡುವಾಗ ಒಂದು ಪಿ ಡಿ ಎಫನ್ನು ಕೂಡ ಅವ್ರು ಮಿಸ್ ಮಾಡ್ಯಾರ, ಪರವಾಗಿಲ್ಲ. ಆ ಪಿ ಡಿ ಎಫನ್ನು ನಾನು ಮುಂಬರುವ ದಿನದೊಳಗೆ ಕೂಡ ನಿಮ್ಗೆ ನಾನು ತೋರಿಸುವಂಥ ಕೆಲಸ ಮಾಡ್ತೀನಿ. ಇಲ್ಲಿ ನೇರವಾಗಿ ನಾನು ವಿಡಿಯೋನ ಸ್ಟಾರ್ಟ್ ಮಾಡೋದಾದ್ರೆ ಇಲ್ಲಿ ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ ಸಮಾನಾರ್ಥಕ ಪದಗಳು ಅಂತ. ಇಲ್ಲಿ ಒಂದು ಸಮಾನಾರ್ಥಕ ಪದಗಳನ್ನು ಸರಿ ಬರೆದ್ರೆ ಒಂದು ಅಂಕ. ಈ ರೀತಿ ಐದು ಕೊಟ್ಟ ಸಮಾನಾರ್ಥಕ ಪದಗಳನ್ನು ಅವರು ಐದಕ್ಕೆ ಐದು ಕೂಡ ಕರೆಕ್ಟ್ ಬರ್ದಾರೆ. ಓಕೆ, ನಾನು ಇಲ್ಲಿ ಒಂದು ಅಂಕದ ಪ್ರಶ್ನೆಗಳಿಗೆ ಹೆಚ್ಚು ನಿಮಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಇನ್ ಡೀಟೇಲ್ ಆಗಿ ಮಾತಾಡಬೇಕಾಗಿರೋದು ಇಲ್ಲಿ ನಿಮಗೆ ಒಂದು ಎಸ್ಸೆ ಟೈಪ್ ಕ್ವಶನ್ಸ್ ಆಗಿರ್ಬೋದು ಅಥವಾ ಪ್ರಬಂಧ ಟೈಪ್ ಆಗಿರ್ಬೋದು, ಮತ್ತು ಚಿತ್ರವನ್ನು ನೋಡಿ ಅದರ ಬಗ್ಗೆ ಬರೆಯಿರಿ ಆಗಿರ್ಬೋದು, ವಿಸ್ತೃತವಾಗಿ ಅಂತ ಈ ನುಡಿಗಟ್ಟೆಗಳನ್ನು ಬರೆಯಿರಿ ಅಂತ ಕೂಡ ಕೇಳ್ತಾರೆ. ನುಡಿಗಟ್ಟೆಗಳು ಕೂಡ ನಿಮಗೆ ಗೊತ್ತಿದೆ. ನುಡಿಗಟ್ಟು ಕೂಡ ಒಂದು ಅಂಕದ ಐದು ಪ್ರಶ್ನೆಗಳು, ಅಂದರೆ ಐದು ಪ್ರಶ್ನೆ ಬರ್ತದೆ. ಇಲ್ಲಿ ನೋಡಿ, ವಿರುದ್ಧಾರ್ಥ ಪದಗಳಿಗೆ ಐದು ಅಂಕ, ನುಡಿಗಟ್ಟು ಪದಗಳಿಗೆ ಐದು ಅಂಕ, ಹತ್ತು ಅಂಕ ಆಯಿತು. ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿ ಕೂಡ ಅವರು ಇಲ್ಲಿ ಐದು ಅಂಕ, ಹದಿನೈದು ಅಂಕ. ಇಲ್ಲಿ ನೋಡಿ, ಅವರು ಒಂದು ಏನು ತಪ್ಪು ಮಾಡ್ಯಾರ ಅಂತಂದ್ರೆ ಇಲ್ಲಿ ತುಳುಕುವುದಿಲ್ಲ ಅಷ್ಟೇ ಬರ್ದಾರ. ಈ ರೀತಿಯಾಗಿ ಕೂಡ ಬರೆದ್ರು ಕೂಡ ಮಾರ್ಕ್ಸ್ ಕೆಲವೊಂದ್ಸಲ ಕೊಡುವಂತಹ ಸಂಭವ ಇರಂಗಿಲ್ಲ. ತುಂಬಿದ ಕೂಡ ತುಳುಕುವುದಿಲ್ಲ ಅಂತ ಕೂಡ ಬರೀಬೇಕಾಗ್ತದೆ. ತುಂಬಿದ ಕೂಡ ಅಂತ ಬರೆದು ತುಳುಕುವುದಿಲ್ಲ ಅನ್ನೋದಕ್ಕೆ ನಾವು ಅದನ್ನು ಬರೆದು ಅದಕ್ಕೆ ನಾವು ಕೆಳಗೆ ಅಂಡರ್ಲೈನ್ ಬರೀಬೇಕಾಗ್ತದೆ. ಊಟ ಬಲ್ಲವನಿಗೆ ರೋಗವಿಲ್ಲ. ನೋಡಿ, ಇಲ್ಲಿ ಅವರು ಪ್ರಶ್ನೆ ಏನು ಕೊಟ್ಟಾರ ಅಂತಂದ್ರೆ ಮಾತು ಬಲ್ಲವನಿಗೆ ಜಗಳವಿಲ್ಲ ಅದನ್ನು ಬರೆದು ಊಟ ಬಲ್ಲವನಿಗೆ ರೋಗವಿಲ್ಲ ಅಂತ ಮುಂದೆ ಬರೀಬೇಕಾಗ್ತೈತಿ. ಊಟ ಬಲ್ಲವನಿಗೆ ರೋಗವಿಲ್ಲ ಬರೆದು ಅದರ ಕೆಳಗಡೆ ಅಂಡರ್ಲೈನ್ ಮಾಡಬೇಕಾಗ್ತೈತಿ. ಸೊ ಅಂದರೆ ಅಲ್ಲಿ ನಾವು ಉತ್ತರ ಪತ್ರಿಕೆ ತಿದ್ದವ್ರಿಗೆ ನಾವು ಅರ್ಥ ಮಾಡಿಸ್ದಂಗ್ತದೆ, ಇದು ಕೂಡ ಉತ್ತರ ಅಂತ. ಈ ರೀತಿಯಾಗಿ ನಾವು ಬರೆದ್ರೆ ನಮಗೆ ಎಲ್ಲಿ ಕೂಡ ಮಾರ್ಕ್ಸ್ಗಳು ಕಟ್ ಆಗೋದಿಲ್ಲ. ಒಂದು ಕೆಲವೊಂದು ಸಲ ನಮಗೆ ಈ ರೀತಿಯ ಬರೆದ್ರು ಕೂಡ ಅಂಕ ಕೊಡ್ತಾರೆ, ಬಟ್ ಕೆಲವೊಂದು ಸಲ ನಮಗೆ ಸಿಗದೇ ಇರ್ಬೋದು. ಅದಕ್ಕೆ ನಿಮಗೆ ನಾನು ಒಂದು ಸೇಫ್ ಝೋನನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅನ್ಯ ದೇಶೀಯ ಪದಗಳನ್ನು ಕೂಡ ಅವರು ಬರ್ತಾರೆ, ಬಟ್ ಆದರೆ ಅವರು ಯಾವ ದೇಶದ ಪದದಿಂದ ಬಂದೈತಿ ಅಂತ ಅದನ್ನು ಬರೆದಿಲ್ಲ, ಅವರು ಅದನ್ನು ಬಿಟ್ಟಾರ. ಸೊ ಅದಕ್ಕೆ ಅವರು ಅಂಕಗಳನ್ನು ಕಡಿಮೆ ಇಟ್ಕೊಳ್ತಾರೆ. ಸಂಧಿ ಕೇಳ್ತಾರೆ, ಸಮಾಸವನ್ನು ಕೇಳ್ತಾರೆ. ನಿಮ್ಗೆ ನಾನು ಹೆಚ್ಚಿಗೆ ಇಲ್ಲಿ ಅಂಕ ಸಮಯವನ್ನು ತೆಗೆದುಕೊಳ್ಳೋಕೆ ಹೋಗಂಗಿಲ್ಲ. ಎಲ್ಲಿ ಸಮಯ ತೆಗೆದುಕೊಳ್ತೀನಿ ಅಂತಂದರೆ ನಿಮಗೆ ಪ್ರಬಂಧ ಬರೆಯುವ ಅಥವಾ ಪತ್ರ ಬರೆಯೋದಾಗಿರ್ಬೋದು, ಅಲ್ಲಿ ನಿಮಗೆ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಸೂಕ್ತವಾದ ಪದವನ್ನು ಆರಿಸಿ ಬರೆಯಿರಿ ಅಂತ ಹೇಳ್ತಾರೆ. ಆವನ್ನು ಆಡಿಸುವನು ಯಾರು? ಹಾವಾಡಿಗ. ನೇತ್ರಗಳನ್ನ ದಾನ ಮಾಡುವ ಯಾರು? ನೇತ್ರದಾನಿ. ಭಾಳ ಪೇಪರ್ ಈಸಿ ಇರ್ತದೆ, ಬಟ್ ಈಸಿ ಇರ್ತದೆ ಅಂತ ನಾವು ನಮ್ಮ ತಯಾರಿಯನ್ನು ನಾವು ಈಸಿ ಮಾಡ್ಕೊಂಡ್ರೆ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಸ್ಕೋರ್ ಆಗಂಗಿಲ್ಲ. ಇದು ಸ್ಕೋರಿಂಗ್ ಪೇಪರ್ ಆಗಿರೋದ್ರಿಂದ ಸಾಮಾನ್ಯವಾಗಿ ನೂರು ಅಂಕದ ಪ್ರಶ್ನೆ ಇರ್ತದೆ. It means ನೂರು ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದೆ ಇದು. ನಾವು ನೂರು ಕನಿಷ್ಠ ಹೋದ್ರೆ ಎಂಬತ್ತರ ಮೇಲೆ ತೊಗೊಳ್ಬೇಕಾಗ್ತದೆ, ಅಂದಾಗ ಲಿಸ್ಟ್ಗಳು ಆಗ್ತದೆ. ಸರ್ವನಾಮವನ್ನು ಗುರುತಿಸಿ ಅಂತ ಕೇಳಿದಾರೆ, ಅವಯ ಪದವನ್ನು ಗುರುತಿಸಿ. ನೋಡಿ, ಬೇಸಿಕ್ ಕನ್ನಡ ಆರರಿಂದ ಹತ್ತನೇ ತರಗತಿ ಒಳಗಿರುವಂತಹ ಬೇಸಿಕ್ ಕನ್ನಡ ಹಿಂದಿನ ಅಂದರೆ ಭಾಷಾ ಭಾಷೆಯೊಳಗಿರುವಂತಹ ವ್ಯಾಕರಣ ಅಂಶವನ್ನು ಕೇಳಿದಾರೆ. ಮತ್ತು ವ್ಯಾಕರಣ ಅಂಶ ಜೊತೆಗೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಏನು ಕ್ವಶನ್ ಇರ್ತಾವಲ್ಲ ಅವುಗಳನ್ನ ಇಲ್ಲಿ ಬಂದಾವ. ವಚನವನ್ನು ಬದಲಿಸಿ ಅಂತ ಕೇಳ್ಯಾರ. ಅವರು ಕೆಲವೊಂದಿಷ್ಟು ಬರ್ದ ಚೆನ್ನಾಗಿ ಬರ್ದಾರ, ಕೆಲವೊಂದಿಷ್ಟು ಕೂಡ ತಪ್ಪು, ಕೆಲವೊಂದು ಕೆಲವು ತಪ್ಪು ಕೂಡ ಆಗಿದಾವ. ಹೇಳ್ತೀನಿ ನಾನು ಇಲ್ಲಿ ಒಂದು ಅಂಕ ಮತ್ತು ಪ್ರಶ್ನೆಗಳಿಗೆ ನಾನು ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ.
ಮೂವತ್ತ ಆರನೇ ಪ್ರಶ್ನೆ ಸಾಮಾನ್ಯವಾಗಿ ನೋಡ್ರಿ, ಈಗ ಮೂವತ್ತಾರನೇ ಪ್ರಶ್ನೆ ಒಳಗಡೆ ಒಂದು ಏನಿರ್ತೈತಿ ಅಂತಂದ್ರೆ ಇಲ್ಲಿ ಗದ್ಯ ಭಾಗ ಅಂತ ಇರ್ತದೆ, ಅದನ್ನು ಓದ್ಕೊಂಡು ನಾವು ಉತ್ತರ ಬರೀಬೇಕಾಗ್ತೈತಿ. ಒಂದು ಗದ್ಯಕ್ಕೆ ಅವರು ಸಾಮಾನ್ಯವಾಗಿ ಐದು ಪ್ರಶ್ನೆಗಳನ್ನು ಕೇಳ್ತಾರೆ. ಒಂದು ಪ್ರಶ್ನೆಗೆ ಒಂದು ಅಂಕ, ಅದೇ ರೀತಿಯಾಗಿ ಐದು ಪ್ರಶ್ನೆಗೆ ಐದು ಅಂಕ. ನೋಡಿ, ಇದು ಮೂವತ್ತಾರನೇದು ಗದ್ಯ, ಒಂದನೇದು ಗದ್ಯ, ಇದಕ್ಕೆ ಐದು ಅಂಕ, ಐದಕ್ಕೆ ಐದು ಕೂಡ ತೊಗೊಂಡಾರ ಅವರು. ಮೂವತ್ತೇಳನೇದು ಕೂಡ ಏನಿರ್ತೈತಿ, ಇದು ಕೂಡ ಗದ್ಯ ಇರ್ತೈತಿ, ಎರಡನೇ ಗದ್ಯ ಇದು, ಇದಕ್ಕೂ ಕೂಡ ಏನಿರ್ತೈತಿ ಐದು ಅಂಕ, ಅಂದರೆ ಒಂದು ಪ್ರಶ್ನೆಗೆ ಒಂದು ಅಂಕ. ಸೊ ಅವರು ಗದ್ಯವನ್ನು ಓದಿ ನಾವು ಉತ್ತರ ಬರೆಯುವುದಿರ್ತೈತಿ. ಇನ್ನು ಮೂವತ್ತೆಂಟು ನೋಡಿ, ಮೂವತ್ತೆಂಟು ಕೂಡ ಗದ್ಯ ಇರ್ತದೆ, ಅಂದ್ರೆ ಮೂರು ಗದ್ಯ ನಾವು ಓದಿ ಬರೀಬೇಕಾಗ್ತೈತಿ. ಇಲ್ಲಿ ಅವರು ಎಷ್ಟು ಈಸಿ ಕ್ವಶನ್ಸ್ ಕೇಳ್ತಾರೆ ಅಷ್ಟು ಡಿಫಿಕಲ್ಟ್ ಕೂಡ ಇರ್ತದೆ. ಇನ್ನು ಮೂವತ್ತೊಂಬತ್ತು ಕೂಡ ಗದ್ಯ ಇರ್ತದೆ. ಓಕೆ, ಗದ್ಯದ ಮೇಲೆ ನಿಮಗೆ ನಾಲ್ಕು ಗದ್ಯಗಳು ಕೇಳ್ತಾರೆ, ಅಂದರೆ ಇಪ್ಪತ್ತು ಅಂಕ ಆಯಿತು. ಇಲ್ಲಿ ಕೂಡ ಅವರು ಚೆನ್ನಾಗಿ ಉತ್ತರ ಬರ್ತಾರೆ. ಈ ರೀತಿ ನೀವು ಉತ್ತರ ಬರೀಬೇಕಾಗ್ತೈತಿ, ಪೂರ್ತಿಯಾಗಿ ಬರೀಬೇಕಾಗ್ತೈತಿ. ಇನ್ನು ನಲವತ್ತನೇ ಪ್ರಶ್ನೆ ನೋಡಿ, ಇದು ಬಹಳ ಇಂಪಾರ್ಟೆಂಟ್. ನಲವತ್ತನೇ ಪ್ರಶ್ನೆ ಏನು ಕೇಳ್ಯಾರ ಅಂತಂದ್ರೆ ಇಲ್ಲಿ ವಿವರಣಾತ್ಮಕವಾಗಿ ಉತ್ತರ ಬರೆಯೋದಿರ್ತೈತಿ. ಅಂದ್ರೆ ಒಂದು ಪ್ರಶ್ನೆಗೆ ಐದು ಅಂಕ ಇರ್ತದೆ. ಓಕೆನಾ? ಇಲ್ಲಿ ಉತ್ತರಗಳನ್ನು it means ಇಲ್ಲಿ ಕೆಲವಷ್ಟು ಅಂಕಗಳನ್ನು ಹೆಂಗೆ ಡಿವೈಡ್ ಮಾಡ್ತಾರೆ ಅಂತ ಕೂಡ ನಿಮ್ಗೆ ನಾನು ಹೇಳ್ತೀನಿ. ಜಾಗತಿಕ ತಾಪಮಾನದ ಬಗ್ಗೆ ಒಂದು ಎಸ್ಸೆ ಬರೀರಿ ಅಂತ ಕೇಳ್ಯಾರ. ಓಕೆ, ಎಸ್ಸೆ ಹೆಂಗಂತಂದ್ರೆ ಎಂಟತ್ತು ವಾಕ್ಯಗಳಲ್ಲಿ ಟಿಪ್ಪಣಿ ಬರೀರಿ ಅಂತ ಕೇಳ್ತಾರೆ ಅವರು. ಓಕೆನಾ? ಅವರು ನಿಮಗೆ ಎಂಟತ್ತು ಅಂತ ಅವ್ರು ಜಾಗ ಕೊಡ್ತಾರೆ, ಇಲ್ಲಿಂದ ಇಲ್ಲಿವರೆಗೆ ಅಂತ. ಓಕೆನಾ? ಸೊ ನೀವು ಅಲ್ಲಿಂದ ಅಲ್ಲಿವರೆಗೆ ಬರಿಬೇಕಾಗ್ತೈತಿ. ಪ್ರಶ್ನೆಗಳು ನಿಮಗೆ ಸಾಮಾನ್ಯವಾಗಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಉತ್ತರ ಅದ್ರದ್ದು ಪ್ರಶ್ನೆ ಸಂಖ್ಯೆ ಹಾಕಿ ಬರೀಬೇಕಾಗ್ತೈತಿ. ಇಲ್ಲಿ ನೋಡಿ ಅವ್ರು ಏನು ತಪ್ಪು ಮಾಡ್ಯಾರ ಅಂತಂದ್ರೆ ಮೂವತ್ತೊಂಬತ್ತನೇ ಪ್ರಶ್ನೆ ಒಳಗಡೆ, ಸಾರಿ ನಲವತ್ತನೇ ಪ್ರಶ್ನೆ ಒಳಗಡೆ ಜಾಗತಿಕ ತಾಪಮಾನ ಅವ್ರ ಬಗ್ಗೆ ಇಲ್ಲಿ ನೋಡಿ, ಪ್ರಸ್ತುತ ಅವಧಿಯ ಜಗತ್ತು ಎದುರಿಸುತ್ತಿರುವ ಹಲವು ಸಮಸ್ಯೆಗಳು ಜಾಗತಿಕ ತಾಪಮಾನ ಕೂಡ ಒಂದಾಗಿದೆ. ಹೌದು, ಒಂದಾಗಿದೆ. ಈ ಜಾಗತಿಕ ತಾಪಮಾನ ಎನ್ನುವುದು ಮಾನವನ ಹಲವಾರು ಚಟುವಟಿಕೆ ಕೂಡಿ ಮತ್ತು ನೈಸರ್ಗಿಕ ತಾಪಗಳನ್ನು ಉಂಟಾಗ್ತದೆ. ಜಾಗತಿಕ ತಾಪಮಾನ ಪರಿಣಾಮ ಕುರಿತು ತಿಳಿಯೋಣ ಅಂತ ಹೇಳಿದಾರೆ ಅವರು. ಓಕೆ, ಈಗ ಅವರು ಜಾಗತಿಕ ತಾಪಮಾನ ಎಂದರೇನು ಮತ್ತು ಉದಾಹರಣೆಯನ್ನು ಕೊಟ್ಟಿಲ್ಲ ಅವರು. ಜಾಗತಿಕ ತಾಪಮಾನ ಎಂದರೇನು ಎಲ್ಲಿ ಬರಬೇಕು? ಪೀಠಿಕೆ ಒಳಗಡೆ ಬರಬೇಕು. ಯಾವುದೇ ವಿಷಯವನ್ನು ತಗೊಳ್ಳಿ ನೀವು, ಬರೀ ಜಾಗತಿಕ ತಾಪಮಾನ ಅಂತಲ್ಲ. ಈಗ ಮಣ್ಣಿನ ಸವಕಳಿಯ ಪರಿಣಾಮಗಳು ಕೇಳಿದರೆ ನೀವು ಮಣ್ಣಿನ ಸವಕಳಿ ಎಂದರೇನು ಅಂತಂದ ಪೀಠಿಕೆಗಳು ಬರಿಬೇಕು. ಒಂದು ವೇಳೆ ನೀವು ಬರೀಲಿಲ್ಲ ಅಂತಂದ್ರೆ ಆ ಒಂದು ಉತ್ತರಕ್ಕೆ ನಿಮ್ಗೆ ಏನಾಗಲ್ಲ, ತೂಕ ಬರಂಗಿಲ್ಲ. ಇದು ಒಂದು ತಪ್ಪು ಮಾಡ್ಯಾರ ಅವರು. ಇನ್ನು ವಿಷಯ ವಿವರಣೆ ನೋಡಿ, ವಿಷಯ ವಿವರಣೆ ಸಾಮಾನ್ಯವಾಗಿ ಮೊದಲನೇ ಜಾಗತಿಕ ತಾಪಮಾನ ಅಂತಂದ್ರೆ ಸೂರ್ಯನ ಕಿರಣಗಳು ಭೂಮಿಯ ಮೇಲೆ ನೇರವಾಗಿ ಬೀಳುತ್ತಿರುವುದರಿಂದ ಭೂಮಿ ಮೇಲೆ ಉಷ್ಣತೆ ಪ್ರಮಾಣ ಹೆಚ್ಚಾಗ್ತಾ ಇದೆ, ಇದನ್ನು ಜಾಗತಿಕ ತಾಪಮಾನ ಎನ್ನುವರು. ಈ ಅಂಶ ಸರಿ ಇದೆ. ಉದಾಹರಣೆ ಅಂದರೆ ಅದನ್ನು ಉದಾಹರಣೆ ಕೂಡ ಬರ್ದಿಲ್ಲ ಅವರು, ಉದಾಹರಣೆಯನ್ನು ಬರಿಬೇಕು. ನೀವು ಅದನ್ನು ಇಂಪ್ರೂವ್ ಮಾಡ್ಕೊಳ್ತೀವಿ ಅನ್ಕೊಳ್ತಿದ್ದೀನಿ. ಇಲ್ಲಿ ನೋಡಿ, ಜಾಗತಿಕ ತಾಪಮಾನ ಉಂಟು ಹಲವಾರು ಕಾರಣಗಳಿವೆ. ಅವುಗಳಲ್ಲಿ ಮುಖ್ಯವಾಗಿ ನೈಸರ್ಗಿಕ ಕಾರಣಗಳು, ಮಾನವ ನಿರ್ಮಿತ ಕಾರಣಗಳು, ನೈಸರ್ಗಿಕ ಕಾರಣಗಳು. ನೋಡಿ, ಎರಡು ಬಾರಿ ಅವರು ಮಾನವ ನಿರ್ಮಿತ ನೈಸರ್ಗಿಕ ಕಾರಣಗಳು ಅಥವಾ ನೈಸರ್ಗಿಕ ಕಾರಣಗಳು ಈ ರೀತಿ ಬರ್ದಾರ. ಬಟ್ ಬರೆಯೋ ಅವಶ್ಯಕತೆ ಇಲ್ಲ, ಒಂದ್ಸಲ ಬರೆದ್ರೆ ಮುಗೀತು. ಕಾಡ್ಗಿಚ್ಚು, ಜ್ವಾಲಾಮುಖಿ, ಮಾನವ ನಿರ್ಮಿತ ನೈಸರ್ಗಿಕ ಕಾರಣಗಳನ್ನು ಇತ್ ಅವುಗಳೆಂದರೆ, ಸೊ ಈ ರೀತಿಯಾಗಿ ಬರಿಬೋದಿತ್ತು ಅವರು. ನೈಸರ್ಗಿಕ ಕಾರಣಗಳು ಅವುಗಳೆಂದರೆ ಈ ರೀತಿಯಾಗಿ ಬರಿಬೋದಿತ್ತು. ಓಕೆ, ಈ ರೀತಿಯಾಗಿ ಇರ್ತದೆ. ಇಲ್ಲಿ ಪರಿಣಾಮಗಳನ್ನು ನೋಡಿ, ಈಗ ಅವರು ಈಗ ಅವ್ರ ಪ್ರಶ್ನೆ ಏನಿದೆ, ಜಾಗತಿಕ ತಾಪಮಾನದ ಪರಿಣಾಮ ಬಗ್ಗೆ ವಿಷಯ ಕೊಟ್ಟು ಬರೆಯಿರಿ ಅಂತ ಕೇಳ್ಯಾರ ಅವರು. ಎಷ್ಟು ಪರಿಣಾಮಗಳೇ ಬರ್ದಾರ ಅವರು? ಮೂರ ಪರಿಣಾಮಗಳನ್ನ ಬರ್ದಾರ. ಕನಿಷ್ಠ ಆದ್ರೂ ಎಷ್ಟಿರಬೇಕು? ಕನಿಷ್ಠ ಆದರೂ ಹತ್ತರಿಂದ ಹನ್ನೆರಡು ಪರಿಣಾಮಗಳಿರಬೇಕು. ಅವ್ರು ಎಷ್ಟು ಬರ್ದಾರ? ಮೂರು ಬರ್ದಾರ. ಪರಿಣಾಮದ ಕಾರಣಗಳನ್ನು ಕೊಟ್ಟಾರ ಅವರು. ಕಾರಣಗಳು ಇಲ್ಲಿ ಪ್ರಶ್ನೆಗೆ ಅವಶ್ಯಕತೆ ಇಲ್ಲ, ಬಟ್ ಆದರೂ ಕೂಡ ಕೊಟ್ಟಾರಂತಂದ್ರೆ ನಾವು ಕೊಡ್ಬೋದು. ಬಟ್ ಆದರೆ ಇಲ್ಲಿ ತಪ್ಪು ಕೊಟ್ಟಾರ ಅವರು. ಸೊ ಈ ರೀತಿಯಾಗಿ ಇಲ್ಲಿ ಮುಂದೆ ಕೊಟ್ಟಿರ್ಬೋದು. It means ಈ ರೀತಿಯಾಗಿ ಇಷ್ಟು ಬರ್ದಾರ.
ಆದರೆ ನಾನು ಏನು ಹೇಳ್ತೀನಿ ಅಂತಂದರೆ, ಪೀಠಿಕೆಗೆ ನಾವು ಸಾಮಾನ್ಯವಾಗಿ ಈಗ ಐದು ಅಂಕದ ಪ್ರಶ್ನೆ ಇರ್ತೈತಿ ಅಂದರೆ ಪೀಠಿಕೆಗೆ ನಾವು ಒಂದು ಅಂಕ ಕೊಡ್ಬೋದು. ಓಕೆ, ಇನ್ನು ವಿಷಯ ವಿವರಣೆಗೆ ನಾವು ಮೂರು ಅಂಕ ಕೊಡ್ಬೋದು. ಇನ್ನು ನಿರೂಪಣೆಗೆ ಅಥವಾ ಉಪಸಂಹಾರಕ್ಕೆ ಒಂದು ಅಂಕ ಕೊಡ್ಬೋದು. ಇಲ್ಲಿ ಹೆಚ್ಚಿಗೆ ಒತ್ತು ಕೊಡೋದು ಯಾವುದು? ವಿಷಯ ವಿವರಣೆ ಅಂತಂದರೆ ಆ ಒಂದು ವಿಷಯಕ್ಕೆ, ಮೂಲ ವಿಷಯಕ್ಕೆ ಸಂಬಂಧಪಟ್ಟಂಥ ವಿಷಯ ಬರ್ದಾನೋ ಅಥವಾ ಇಲ್ಲೋ ಅದ್ರ ಬಗ್ಗೆ ಅವ್ರು ಒತ್ತು ಕೊಡ್ತಾರೆ. ಇದು ಈ ರೀತಿಯಾಗಿ ನೀವು ಎಸ್ಸೆ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದೇನು ಪಿ ಎಸ್ ಐ ಮತ್ತು ಕೆ ಎಸ್ ಒಳಗೆ ಮತ್ತು I S ಒಳಗೆ ಬರೆದಿರುವಂಥ ಎಸ್ಸೆ ಅಷ್ಟು ದೊಡ್ಡದಾಗಿರಂಗಿಲ್ಲ, ಅದು ಸಣ್ಣದಾಗಿರ್ತದೆ. ನೀವು ನೇರವಾಗಿ, ನಿಖರವಾಗಿ, ನಿರ್ದಿಷ್ಟವಾಗಿ ಎಸ್ಸೆಯನ್ನು ಬರೀಬೇಕಾಗ್ತದೆ, ಪ್ರಬಂಧವನ್ನು ಬರೀಬೇಕಾಗ್ತದೆ. ಇಲ್ಲಿ ನೀವು ಹಿಂದೆ ಮುಂದೆ ಮಾಡಿ ಬರಿತೀನಿ ಅಥವಾ ಇತರ ಈ ರೀತಿಯಾಗಿ ಎಂದರೆ ಇವೆಲ್ಲ ಬೇಕಾಗಿಲ್ಲ. ನೀವು ನೇರವಾಗಿ ಉತ್ತರ ಬರೆದ್ರೂ ಕೂಡ ಅದೇ ಉತ್ತರ ಆಗಿರ್ತದೆ ಮತ್ತು ಅಷ್ಟು ಜಾಗ ಕೂಡ ಇರಂಗಿಲ್ಲ, ಅಷ್ಟು ಸಮಯ ಕೂಡ ಇರಂಗಿಲ್ಲ ಅಲ್ಲಿ. ಓಕೆನಾ? ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ನಲವತ್ತೆರಡನೇ ಪ್ರಶ್ನೆ ನೋಡ್ರಿ, ಆಸೆ ದುಃಖಕ್ಕೆ ಮೂಲ ಎಂಬ ಎಂಬ ಹೇಳಿಕೆಯ ಬಗ್ಗೆ ಬರೆಯಿರಿ ಅಂತ ಕೇಳ್ಯಾರ ಅವರು. ಇದು ಒಂದು ಒಳ್ಳೆಯ ಪ್ರಶ್ನೆ ಆಗಿದೆ. ಇಲ್ಲಿ ಅವ್ರು ಏನು ತಪ್ಪು ಮಾಡಿದಾರೆ ಅನ್ನೋದನ್ನು ನಾನು ನಿಮ್ಗೆ ಜಸ್ಟ್ ಹೇಳ್ತಾ ಹೋಗ್ತೀನಿ, ಓದಿ. ಮಾನವನು ತನ್ನ ಪಾಲಿಗೆ ಬಂದಂತೆ ಪಂಚಾಮೃತ ಎಂಬ ಮಾತಿನ ತನಗೆ ಯಾವುದು ಮತ್ತು ಎಷ್ಟು ಲಭ್ಯವಿರ್ತದೋ ಅದನ್ನು ಪಡೆದುಕೊಂಡು ಸುಖಕರವಾದ ಜೀವನ ನಡೆಸಬೇಕು. ಓಕೆ, ಈಗ ಇಲ್ಲಿಂದ ಇಲ್ಲಿಗೆ ಉತ್ತರ ಆಯಿತು ಅಂತ ತಿಳ್ಕೊಳ್ರಿ. ಈಗ ಇವ್ಯಾಲ್ಯೂವೇಟರ್ಗೆ ನೀವು ಏನು ತಿಳಿಸ್ಕೊಡ್ತೀರಿ? ಮೊದಲನೇ ಪ್ಯಾರ ಈ ಒಂದು ಆಸೆ ದುಃಖಕ್ಕೆ ಮೂಲ ಇದರ ಅರ್ಥವನ್ನು ತಿಳಿಸ್ತಾ ಇದ್ದಾನಪ್ಪ ಅಂತ ನೀವು ಮೊದಲನೇ ಪ್ಯಾರವನ್ನು ಹೇಳಬೇಕು. ಇವಂತೂ ನೀವು ಅಲ್ಲಿ ಪೀಠಿಕೆ ಅಂತ ಬರದೇ ಇದ್ರೂ ಕೂಡ ಆ ಮೊದಲನೇ ಪ್ಯಾರ ಏನಿರ್ತದೆ ಅದೇ ಪೀಠಿಕೆ ಆಗ್ತೈತಿ. ಇದು ಕೂಡ ನಿಮಗೆ ಐದು ಅಂಕಕ್ಕೆ ಇರೋದ್ರಿಂದ ಇದನ್ನು ನೀವು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಇಲ್ಲಿ ಅವರು ಅದ್ರ ಜೊತೆಗೆ ಏನು ಇನ್ನೊಂದು ತಪ್ಪು ಮಾಡ್ಯಾರ ಅಂತಂದ್ರೆ, ಈಗ ಪಾಲಿಗೆ ಬಂದು ಪಂಚಾಮೃತ ಎಂಬ ಮಾತಿನಂತೆ, ಓಕೆ, ಈಗ ನೋಡಿ, ಈ ರೀತಿಯಾಗಿ ನೀವು ಕೊಡೋಕ್ಕಿಂತ ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಓಕೆ, ಈ ಒಂದು ಇನ್ನೊಂದು ಗಾದೆಯನ್ನು ಒಂದು ಗಾದೆಗೆ ಒಂದು ಗಾದೆಗೆ ಇನ್ನೊಂದು ಗಾದೆಯನ್ನು ನೀವು ಉದಾಹರಿಸುವುದರ ಮುಖಾಂತರ ಅಲ್ಲಿ ಏನಾಗ್ತೈತಿ, ಇವ್ಯಾಲ್ಯೂವೇಟರ್ಗೆ ಇವನಿಗೆ ಗಾದೆ ಅರ್ಥ ಆಗಿದೆ, ಅದಕ್ಕೆ ಇನ್ನೊಂದು ಗಾದೆಯನ್ನು ಉದಾಹರಣೆ ಕೊಡ್ತಾ ಇದ್ದಾನಂತ ನೇರವಾಗಿ ನಿಮಗೆ ಮೊದಲನೇ ಪ್ಯಾರಾಗ್ರಾಫ್ ಒಳಗಡೆ ನೀವು ಅವನಿಗೆ ಹೇಳ್ತೀರಿ. ಓಕೆ, ಸೊ ಇದು ಏನಾಗಿದೆ, ಇವನಿಗೆ ಅರ್ಥ ಆಗಿದೆ ಅಂತ ಅವ್ನು ಹೇಳಿದರೆ ಅವ್ನು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಕನಿಷ್ಠ ಆದರೂ ನಿಮಗೆ ನಾಲ್ಕು ಅಂಕದ ಮೇಲೆ ಕೊಡ್ತಾನವ. ಓಕೆನಾ? ಇನ್ನು ನೋಡ್ರಿ, ಈಗ ಅವರು ಕನಿಷ್ಠ ಈಗ ಅವರು ಒಂದು ಪ್ಯಾರಾಗ್ರಾಫನ್ನು ಬರ್ದಾರ, ಬಟ್ ಪ್ಯಾರಾಗ್ರಾಫ್ ಒಳಗಡೆ ಪ್ಯಾರಾಗ್ರಾಫನ್ನು ಡಿವೈಡ್ ಮಾಡಿ ಬರ್ದಿಲ್ಲ. ಎರಡು ಎರಡು ಪ್ಯಾರಾಗ್ರಾಫ್ ಕನಿಷ್ಠ ಆದರೂ ಕೂಡ ಒಂದು ಐದು ಅಂಕಕ್ಕೆ ನೀವು ಏನು ಮಾಡ್ರಿ, ನಿಮಗೆ ಜಾಸ್ತಿ ಬರೆದಿದ್ರೆ ಅಂತಂದರೆ ಮೋರ್ ದೆನ್ ಹದಿನೈದು ಲೈನ್ ಬರೆದಿದ್ರೆ ನೀವು ಮೂರು ಪ್ಯಾರಾಗ್ರಾಫ್ ಮಾಡಿ, ಮೋರ್ ದೆನ್ ಟೆನ್ ಲೈನ್ಸ್ ಬರೆದಿದ್ರೆ ನೀವು ಎರಡು ಪ್ಯಾರಾಗ್ರಾಫ್ ಮಾಡಿ. ಓಕೆನಾ? ಕನಿಷ್ಠ ಒಂದು ಪ್ಯಾರಾಗ್ರಾಫ್ಗೆ ನಿಮ್ಮ ಐದರಿಂದ ಆರು ಲೈನ್ ಹೊಂದಿದ್ರೆ ಸಾಕಾಗ್ತೈತಿ. ಹೆಚ್ಚಿಗೆ ಲೈನ್ ಹೊಂದಿದ್ರೆ ಓದೋರು ಕೂಡ ಅಲ್ಲಿ ಬ್ಯಾಸರ ಆಗ್ತದೆ. ಮತ್ತು ಯಾವ ಅಂಶವನ್ನು ನೀವು ಹೇಳಿಕೊಂತೀರಿ ಅಲ್ಲ, ಆ ಅಂಶಕ್ಕೆ ನೀವು ಅಂಡರ್ಲೈನ್ ಮಾಡಬೇಕಾಗ್ತೈತಿ. ಇಲ್ಲಿ ಅಂಡರ್ಲೈನ್ ಮಾಡಿಲ್ಲ ಅವರು. ಸೊ ನಿಮಗೆ ನಾನು ಏನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂತಂದರೆ ನೀವು ಅಂಡರ್ಲೈನ್ ಮಾಡಿರಿ ಅಂತ. ಅಫ್ಕೋರ್ಸ್ ಈ ಒಂದು ಪಿ ಡಿ ಎಫ್ ನಿಮಗೆ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೂಡ ನಾನು ಇಷ್ಟಪಡ್ತೀನಿ, ನೀವು ಆಮೇಲೆ ನೋಡ್ಬೋದು. ಮೂರನೇ ಪ್ರಶ್ನೆ ನೋಡ್ರಿ, ಇಲ್ಲಿ ನಲವತ್ತ್ಮೂರನೇ ಪ್ರಶ್ನೆ ಪದ್ಯ ಭಾಗದ ಭಾವಾರ್ಥ ಅಂತ ಒಂದು ಪದ್ಯ ಭಾಗವನ್ನು ಕೊಟ್ಟಾರ ಅವರು. ಸೊ ಆ ಪದ್ಯ ಭಾಗವು ಒಂದು ವಚನವಾಗಿದೆ. ಈ ವಚನವು ಜಗಜ್ಯೋತಿ ಭಂಡಾರಿ, ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವನವರ ಪ್ರಮುಖ ವಚನಗಳ ಒಂದಾಗಿದೆ.
ಅದನ್ನು ಅವರು ಹೆಂಗೆ ಬರಿಬೋದಿತ್ತು ಅನ್ನೋದಾದರೆ, ಈಗ ನೋಡಿ, ಈ ಮೇಲಿನ ಓಕೆ ಪದ್ಯ ಭಾಗದ ವಚನದಂತೆ ಅಥವಾ ಹಿಂಗೆ ಕೂಡ ಬರಿಬೋದಿತ್ತು. ಪರವಾಗಿಲ್ಲ, ಚೆನ್ನಾಗಿ ಬರ್ದಾರ ಅವರು. ಈ ಒಂದು ವಿವರಣೆ ಮಾಡಕತ್ತಾಗ ಓಕೆ ಅಲ್ಲಿ ಏನಾಗಿದೆ, ಓಕೆ ಬಸವಣ್ಣವರು ಈ ವಚನದಲ್ಲಿ ಮಾತಿನ ಮಹತ್ವದ ಕುರಿತು ತಿಳಿಸಿದ್ದಾರೆ. ನೋಡಿ, ಇದು ಬಹಳ ಇಂಪಾರ್ಟೆಂಟ್, ಎಷ್ಟು ಚೆನ್ನಾಗಿ ಬರ್ದಾರೆ ಅವರು. ಇದು ಪಾಯಿಂಟನ್ನು ನಾವು ಕನ್ಸಿಡರ್ ಮಾಡಬೇಕು. ಅಂದರೆ ಯಾವ ವ್ಯಕ್ತಿಗೋ ವ್ಯಕ್ತಿ ಯಾವ ರೀತಿಯಲ್ಲಿ ನೋಡ್ರಿ, ಯಾವ ವ್ಯಕ್ತಿ ಯಾವ ರೀತಿಯಲ್ಲಿ ಮಾತನಾಡಬೇಕಾಗಿತ್ತು. ಸೊ ಇದನ್ನು ಹಿಂಗೆ ಕೂಡ ಬರಿಬೇಕಾಗಿತ್ತು ಆಗಿತ್ತು ಅವರು. ನುಡಿದರೆ ಓಕೆ ಈ ಒಂದು ಲೈನನ್ನು ಪ್ರಾರಂಭ ಮಾಡೋಕ್ಕಿಂತ ಮೊದಲಿಗೆ ಓಕೆ ಒಂದು ಪ್ರಶ್ನೆ ಏನು ಹೇಳ್ತದೆ, ವಚನದ ಮೊದಲನೇ ಸಾಲಿನ ಓಕೆ ವಚನದ ಮೊದಲನೇ ಸಾಲಿನ ಅರ್ಥ ಏನು ತಿಳಿಸ್ತದ? ನುಡಿದರೆ ಮುತ್ತಿನ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಈ ಒಂದು it means ವಚನದ ಮೊದಲನೇ ಸಾಲು ಈ ರೀತಿಯಾಗಿ ಅರ್ಥ ಕೊಡ್ತದೆ ಅಂತ ನೀವು ಹೇಳಿಬಿಟ್ರೆ ಅಲ್ಲಿ ಮುಗಿದು ಹೋಗ್ತದೆ. ನೀವು ಅದನ್ನು ಮತ್ತೊಂದು ಸಲ ಬರೆಯೋ ಅವಶ್ಯಕತೆ ಇಲ್ಲ. ಬಟ್ ಅವರು ನುಡಿದರೆ ಮುತ್ತು ಯಾವ ರೀತಿಯಲ್ಲಿ ಹೊಳೆಯುತ್ತಿರುತ್ತದೆಯೋ ಹಾಗೆ ಮಾನವನ ಮುತ್ತುಗಳು ಕೂಡ ಉತ್ತಮವಾಗಿರ್ತದೆ. ಇದು ಆ ರೀತಿಯಲ್ಲ. ಅಲ್ಲಿ ಹೇಳ್ತಾ ಇರುವಂಥ ಅರ್ಥನೇ ಬೇರೆ ಇದೆ, ಇವರು ಬರಿತಾ ಇರುವಂಥ ಅರ್ಥನೇ ಬೇರೆ ಇದೆ. ಹೀಗಾಗಿ ಇಲ್ಲಿ ಅರ್ಥ ಅನರ್ಥ ಆಗಬಾರ್ದು ಅಥವಾ ಬೇರೆ ಒಂದು ಅರ್ಥವನ್ನು ತಿಳಿಸ್ಬಾರ್ದು. ಮುತ್ತಿನ ಹಾರದಂತೆ ಇರಬೇಕಂತಂದರೆ ನೇರ ಮತ್ತು ಸ್ಪಷ್ಟತೆಯಿಂದ ಕೂಡಿರಬೇಕು ಅಂತ ಹೇಳ್ತದೆ. ಇನ್ನು ಎರಡನೇ ಲೈನ್ ನೋಡ್ರಿ, ಈಗ ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು. ಅಂದರೆ ಯಾವ ಸತ್ಯವನ್ನು ನುಡಿಬೇಕಾ ಆಗಿರಬೇಕು, ಅಥವಾ ನಮ್ಮ ಒಂದು ಮಾತು ದೀಪವನ್ನು ಹೊಳೆಯುವ ಹಾಗೆ ಓಕೆ ಮಾತು ಕೂಡ ಅದರಲ್ಲಿ ಸ್ಪಷ್ಟತೆ, ಅದರಲ್ಲಿ ಹೊಳಪನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಅಂದರೆ ಬಿಳಿ ಬಣ್ಣ ಅಥವಾ ಒಂದು ಹೊಳಪು ಅಥವಾ ಒಂದು ದೀಪ ಏನು ಸಂಕೇತ ಕೊಡ್ತದೆ, ಒಂದು ಜ್ಞಾನದ ಸಂಕೇತ ಕೊಡ್ತದೆ, ಅವೆಲ್ಲ ಅಂಶಗಳು ಇಲ್ಲಿ ಇರಬೇಕು ಆಗ್ತದೆ. ಒಟ್ಟಾರೆಯಾಗಿ ಚೆನ್ನಾಗಿ ಬರ್ದಾರ. ಇಲ್ಲಿ ಮತ್ತೆ ಅಗೇನ್ ಅವರು ಇನ್ನೊಂದು ಮಿಸ್ಟೇಕ್ ಮಾಡ್ಯಾರ. ಮೊದಲನೇ ನೋಡಿ, ಈಗ ಅವರು ಮೊದಲನೇ ಏನು ಪ್ಯಾರಾಗ್ರಾಫ್ ಮಾಡ್ಯಾರಲ್ಲ, ಇದು ಓಕೆ ಈ ಒಂದು ವಚನದ ಪ್ರಾರಂಭದ ಒಂದು ಪೀಠಿಕೆಯನ್ನು ಕೊಡ್ತೈತಿ ಅಂತ ಹೇಳಿಬಿಟ್ಟಾರ. ಬಟ್ ಪೀಠಿಕೆ ಅಂತ ಬರ್ದಿಲ್ಲ ಅವರು. ಇದು it should be understood, ಇವ್ಯಾಲ್ಯೂವೇಟರ್ಗೆ understand ಆಗ್ತೈತಿ. ಇದನ್ನು ನೀವು ಕೂಡ ಈ ರೀತಿ ಫಾಲೋ ಮಾಡಿರಿ, ಚೆನ್ನಾಗಿ ಆಗ್ತೈತಿ. I think ಈ ವಿಡಿಯೋ ಸ್ವಲ್ಪ ಲಾಂಗ್ ಆದರೂ ಲೆಂತ್ ಆದರೂ ಪರವಾಗಿಲ್ಲ. ನಿಮ್ಮ ಜೀವನದೊಳಗೆ ನೀವು ಒಂದೇ ಅಟೆಂಪ್ಟ್ ಒಳಗಡೆ ಕ್ಲಿಯರ್ ಆಗಬೇಕಂತಂದರೆ ನೀವು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿರಿ, ನೀವು ನೋಟ್ಸ್ ಮಾಡ್ಕೊಳ್ರಿ, ಎಲ್ಲಿ ತಪ್ಪು ಮಾಡ್ತೀರಿ ಎಲ್ಲನ ನೀವು ತಿದ್ಕೊಳ್ಳುವಂಥ ಪ್ರಯತ್ನ ಮಾಡಿ. ನೀವು ಬರ್ದಿಲ್ಲ ಅಂದರೂ ಕೂಡ ನಾಳೆ ನೀವು ಇದೇ ರೀತಿ ತಪ್ಪುಗಳನ್ನು ಸಾಮಾನ್ಯವಾಗಿ ಮಾಡೇ ಮಾಡ್ತೀರಿ, ಅದು ನನಗೆ ಗೊತ್ತಿದೆ. ಇನ್ನು ಮುಂದುವರೆದಂತೆ ನಲವತ್ನಾಲ್ಕನೇ ಪ್ರಶ್ನೆ ನೋಡಿರಿ. ಇಲ್ಲಿ ಚಿತ್ರ ನೋಡಿ ಎಂಟತ್ತು ವಾಕ್ಯದಲ್ಲಿ ಅಭಿಪ್ರಾಯ ಬರೀರಿ ಅಂತ. ಸೊ ಹೀಗಾಗಿ ಅವರು ಚಿತ್ರ ನೋಡಿ ಬರ್ದಾರ, ನಿಮ್ಗೆ ಚಿತ್ರ ಕೊಡ್ತಾರೆ ಬಂದು. ಆ ಚಿತ್ರ ನಿಮ್ಗೆ ಕ್ವಶನ್ ಪೇಪರ್ ಹಾಕಿರ್ತೀನಿ. ಒಂದು ಕ್ವಶನ್ ಪೇಪರ್ದ ಲಿಂಕ್ ಕೂಡ ನಾನು ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Question paper sorry question paper ಒಳಗಡೆ ಚಿತ್ರ ಹೆಂಗಿದೆ ಅಂತಂದ್ರೆ ಅದು ಒಂದು ಓಕೆ ಈ ಪ್ರಶ್ನೆಯಲ್ಲಿರುವ ಚಿತ್ರವು ಒಂದು ಬೇಡ. ಈ ಮೇಲ್ಕಂಡ ಚಿತ್ರಕ್ಕೆ ಸಂಬಂಧಿಸಿದಂತೆ ಪರಿಸರವನ್ನು ಸಂರಕ್ಷಿಸುವ ಮೂಲಕ ಭೂಮಿಯನ್ನು ನಾವು ಸುವ್ಯವಸ್ಥಿತವಾಗಿ ಇಡಬಹುದಾಗಿತ್ತು ಅಂತ ಈ ರೀತಿಯಾಗಿ ಬರಿಬೇಕು. ಮೇಲಿನ ಪ್ರಶ್ನೆಯಂತೆ ನಾವು ನೇರವಾಗಿ ಆ ರೀತಿಯಾಗಿ ತೆಗೆದುಕೊಳ್ಳುವಂತಿಲ್ಲ, ಅರ್ಥ ಆಯ್ತಾ? ಸೊ ಹೀಗೆ ನಾವು ತೆಗೆದುಕೊಳ್ಬೇಕಾಗ್ತದೆ. ಈ ಚಿತ್ರದಲ್ಲಿನ ಈ ಚಿತ್ರದಲ್ಲಿ ಈ ಚಿತ್ರ ಈ ಮೇಲಿನ ಅಥವಾ ಈ ಮೇಲ್ಕಂಡ ಚಿತ್ರದಲ್ಲಿ ಸಾಮಾನ್ಯವಾಗಿ ಗಿಡಗಳನ್ನು ಬೆಳೆಸುವುದಕ್ಕೂ ಮತ್ತು ಅದರಿಂದ ಭೂಮಿಯನ್ನು ಸಮತೋಲನವಾಗಿಡುವುದಕ್ಕೂ ಸಂಬಂಧವನ್ನು ತಿಳಿಸ್ತದೆ. ಅಂತಂದರೆ ನಾವು ಇಲ್ಲಿ ಒಂದು ಗಾದೆ ಮಾ ಗಾದೆ ಮಾತಿನ ಮುಖಾಂತರ ಸ್ಟಾರ್ಟ್ ಮಾಡ್ಬೋದಾಗಿತ್ತು. ಏನು ಸ್ಟಾರ್ಟ್ ಮಾಡ್ಬೋದಾಗಿತ್ತು? ಈಗ ನಾವು ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ದರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಓಕೆನಾ? ಅಂತಂದ್ರೆ ನಮ್ಮ ಮನೆಯೊಳಗಡೆ ಒಲೆ ಹತ್ತಿ ಉರಿದ್ರೆ ನಾವೇನು ಮಾಡ್ಬೋದು? ಮನೆ ಹೊರಗೆ ಬಂದು ನಿಂದಿರ್ಬೋದು. ಜಗ ಭೂಮಿಗೆ ನಾವು ಏನಾದರೂ ಬೆಂಕಿ ಹಚ್ಚಿದ್ವಿ ಅಂತಂದ್ರೆ, ನಾವು ಭೂಮಿಗೆ ನಾವು ಒಂದು ಕಾಡ್ಗಿಚ್ಚು ಹಚ್ಚಿದ್ರೆ ಎಲ್ಲಿ ನಿಲ್ಬೇಕು ಸಾಧ್ಯ ಇದೆ? ಸೊ ಈ ರೀತಿಯಾಗಿ ನಾವು ವಾಕ್ಯವನ್ನು ನಾವು ಏನು ಮಾಡ್ಬೋದಾಗಿತ್ತು, ಇಲ್ಲಿ ಉದಾಹರಿಸಬಹುದಾಗಿತ್ತು. ಅಂತಂದರೆ ನಾವೊಂದು ಗಾದೆ ಮಾತಾಗಿರ್ಬೋದು, ಒಂದು ಅರ್ಥಪೂರ್ಣ ಮಾತಾಗಿರ್ಬೋದು, ಅಥವಾ ಯಾವುದೋ ಒಂದು ಕೊಟೇಶನ್ ಆಗಿರ್ಬೋದು, ಹಾಕುವಂತಹ ಕೆಲಸ ಮಾಡಬೇಕಾಗ್ತದೆ. ಸಾಮಾನ್ಯವಾಗಿ ನಾವು ಇರುವಂಥ ಎಲ್ಲರೂ ಬರೀತಾರಂತ ನಾವು ಸಾಮಾನ್ಯವಾಗಿ ಬರೆದ್ರೆ ನಮಗೆ ಅಂಕಗಳು ಕಿಡ ಸಿಗೋದು ಬಹಳ ಕಡಿಮೆ. ಸಾಮಾನ್ಯವಾಗಿ ಎವರೇಜ್ ಅಂಕಗಳು ಸಿಗ್ತಾವ, ಸೆಲೆಕ್ಷನ್ ಆಗುವಷ್ಟು ಸಿಗೋದಿಲ್ಲ. ಈ ಮಾತನ್ನು ನೀವು ನೆನಪಿಟ್ಕೊಳ್ಳಿ. ಇಲ್ಲಿ ನಲವತ್ನಾಲ್ಕನೇ ಪ್ರಶ್ನೆ ಒಳಗಡೆ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡ್ಯಾರು. ವಚನದ ಪ್ರ ಏನು ಸಾರಿ ಓಕೆ ನಾವು ಇನ್ನೂ ಬರಿಬೋದಾಗಿತ್ತು. ಈಗ ಕಾಡಿದ್ದರೆ ನಾಡು, ಓಕೆ, ಕಾಡಿಲ್ಲ ಅಂದರೆ ಏನೂ ಇಲ್ಲ, ಈ ರೀತಿಯಾಗಿ ನಾವು ಕೂಡ ಬರಿಬೋದು. ಮನೆಗೊಂದು ಮರ, ಊರಿಗೊಂದು ವನ, ಅದೇ ರೀತಿ ನಮಗೆ ನಾಡಿಗೊಂದು ಕಾಡು, ಈ ರೀತಿಯಾದಂತಹ ಲೈನನ್ನು ಕೂಡ ನಾವು ಹಾಕ್ಬೋದಾಗಿತ್ತು. ಬರ್ದಾರ, ಚೆನ್ನಾಗಿ ಬರ್ದಾರ. ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನು ಕೂಡ ಹಾಕ್ಯಾರ ಅವರು. ಇರಲಿ, ನಮಗೆ ಅದು ಬಹಳ ಖುಷಿ ಆಗ್ತದೆ. ಬಟ್ ಕೊನೆಗೆ ಏನೋ ಆದರೂ ಕೂಡ ನಿಮ್ಮದು ಒಂದು ಸ್ವಂತ ಪ್ಯಾರಾಗ್ರಾಫದ್ದು ಅನಿಸಿಕೆ ಇರಬೇಕು, ಅದನ್ನು ಕೂಡ ಹಾಕ್ಯಾರ ಅವರು. ಇಲ್ಲಿ ಎಂಟತ್ತು ಲೈನ್ ಅಂತಂದರೆ ನೀವು ಎಂಟತ್ತು ಲೈನ್ ಬರೆಯಂಗಿಲ್ಲ, ಒಂದು ಹತ್ತರಿಂದ ಹದಿನಾಲ್ಕು ಲೈನ್ ಬರೆಯುವಂಥ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ನಿಮಗೆ ಅಲ್ಲಿ ಉತ್ತರವನ್ನು ಸಣ್ಣದಾಗಿ ಸೂಕ್ಷ್ಮವಾಗಿ ಹೇಳುವಂತಹ ಅಲ್ಲಿ ಪದಗಳು ನೆನಪಿಗೆ ಬರದೇ ಇರೋ ಕಾರಣ ಸ್ವಲ್ಪ ಸಮಯ ಮತ್ತು ಸ್ಪೇಸ್ ಜಾಸ್ತಿ ತಗೊಳ್ತದೆ. ನಲವತ್ತೈದನೇ ಪ್ರಶ್ನೆ ನೋಡ್ರಿ. ನಲವತ್ತೈದನೇ ಪ್ರಶ್ನೆ ಒಳಗಡೆ ಇಂದ ದಿನಾಂಕ ಅವರು ಇಲ್ಲಿ ಹಾಕಿದ್ದಾರೆ. ಇದೇ ರೀತಿಯಾಗಿ ಇಲ್ಲೂ ನಾವು ಹಾಕಬಹುದು, ಅದೇನು ಸಮಸ್ಯೆ ಇಲ್ಲ. ನಿಮಗೆ ಒಂದು ಮೂಲ ಆನ್ಸರ್ ಪ್ರತಿಯನ್ನು ತೋರಿಸುವಾಗ ನಾನು ಹೇಳ್ತೀನಿ, ಎಕ್ಸಾಕ್ಟಾಗಿ ತೋರಿಸ್ತೀನಿ ಅದು ಎಲ್ಲಿ ಹಾಕ್ಯಾರಂತವ್ರು. ಈಗ ಇಲ್ಲಿ ಬೀದಿ ನಾಯಿಗಳ ಕಾಟವನ್ನು ವ್ಯವಹರಿಸುವಂತೆ ಕೋರಿ ಅಂತ ಇಂದ ಸಂದೇಶ್, ಬಡಾವಣೆ ಕುವೆಂಪು ಬಡಾವಣೆ, ಶಿವಮೊಗ್ಗ ವಾರ್ಡ್ ನಂಬರ್. ಅಂದರೆ ಅವ್ರು ಏನು ಅಲ್ಲಿ ಪ್ರಶ್ನೆ ಏನು ಕೊಟ್ಟಿರ್ತಾರಲ್ಲ, ಆ ಪ್ರಶ್ನೆ ಒಳಗಡೆ ಏನು ಕೊಟ್ಟಾರ ಅದನ್ನು ನೋಡಿ. ಈಗ ಅವ್ರು ಏನು ಕೊಟ್ಟ ಪ್ರಶ್ನೆ, ನಿಮ್ಮನ್ನು ಶಿವಮೊಗ್ಗದ ಕುವೆಂಪು ಬಡಾವಣೆ ಸಂದೇಶ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆ ಒಳಗೆ ಹೆಚ್ಚುತ್ತಿರುವ ಬೀದಿ ನಾಯಿ ಕಾಟವನ್ನು ಕುರಿತು ಅದನ್ನು ಪ ಪರಿಹರಿಸುವಂತೆ ನೀವು ಏನಬೇಕು ನಗರಸಭೆಯ ಅಧ್ಯಕ್ಷರಿಗೆ ಒಂದು ಪತ್ರವನ್ನು ಬರೆಯಿರಿ ಅಂತ ಕೇಳ್ಯಾರ ಅವರು. ಸೊ ಅವರು ಬರೆಯತ್ತಾರೆ. ಅವ್ರ ಹೆಸರು ಯಾವುದು? ಸಂದೇಶ. ಎಲ್ಲಿ ಅವರು? ಕುವೆಂಪು ಬಡಾವಣೆ. ಎಲ್ಲಿ ಅವರು? ಶಿವಮೊಗ್ಗ ವಾರ್ಡ್ ನಂಬರ್ ಮೂವತ್ತು. ಯಾರಿಗೆ ಬರ್ದಾರ ಅವರು? ಅಧ್ಯಕ್ಷರಿಗೆ ಅಲ್ಲ, ನಗರಸಭೆಯ ಅಧ್ಯಕ್ಷರಿಗೆ. ಓಕೆನಾ? ನಗರಸಭೆಯ ಅಧ್ಯಕ್ಷರಿಗೆ ನಗರಸಭೆ ಅಂತ. Okay, that is also okay. But ನಗರಸಭೆಯ ಅಧ್ಯಕ್ಷರಿಗೆ ಶಿವಮೊಗ್ಗ ಅಂತ ಹಿಂಗೆ ಬರೀಬಹುದಾಗಿತ್ತು. ಅಥವಾ ಪೌರಾಡಳಿತ, ಓಕೆ, ಪೌರಾಡಳಿತ ಅಧ್ಯಕ್ಷರು ಕೂಡ ಬರೀಬಹುದಾಗಿತ್ತು. ಇಲ್ಲಿ ಪರವಾಗಿಲ್ಲ. ಅಥವಾ ಮೇಯರ್ ಅಂತಲೂ ಕೂಡ ಅನ್ಬೋದು. ಮಾನ್ಯರೇ, ಮಾನ್ಯರೇ ಬರೆದು ಇಲ್ಲಿ ಅವರು ಏನು ಕೊಟ್ಟಿಲ್ಲ, ಕಾಮ ಕೊಟ್ಟಿಲ್ಲ. ಓಕೆನಾ? ನೀವು ಕಾಮ ಕೊಡಬೇಕಪ್ಪ, ಅರ್ಥ ಆಯ್ತಾ? ಮಾನ್ಯರೇ ಅಂತ ಬರೆದು ನೀವು ಬಿಟ್ರಿ ಅಂತಂದ್ರೆ ಅದು ಕಂಟಿನ್ಯೂ ಆಗ್ತಾ ಇದೆ, ಅಥವಾ ಏನೋ ಮೀನಿಂಗ್ ಕೊಡ್ತಾ ಇದೆ ಅಂತ ಅಲ್ಲಿ ಮೀನಿಂಗ್ ಕೊಡ್ತಾ ಇದೆ. ಸೊ ಈ ರೀತಿ ಪ್ರತಿಯೊಂದು ಚಿಹ್ನೆಗಳು ಕೂಡ ಚಿಹ್ನೆ ಲೇಖನ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಅಫ್ಕೋರ್ಸ್ ನಮಗೆ ಅದು ಗೊತ್ತಾಗದೇ ಇದ್ರೂ ಕೂಡ ಅಲ್ಲಿ ನಾಳೆ ನಮಗೆ ಮಾರ್ಕ್ಸ್ ಹೋದಾಗ ಗೊತ್ತಾಗುತ್ತೆ, ಅಯ್ಯೋ ನಾನು ಈ ತಪ್ಪು ಮಾಡಬಾರ್ದಾಗಿತ್ತು ಅಂತ. ಈ ವಿಷಯವನ್ನು ಬರೆಯಕತ್ತಾಗ ನೋಡಿ ಅವರು ಬೀದಿ ನಾಯಿಗಳ ಕಾಟವನ್ನು ಪರಿಸರುವಂತೆ ಪರಿಹರಿಸುವಂತೆ. ಈಗ ನೋಡಿ, ನಮ್ಮ ವಾರ್ಡಿನ ಬೀದಿ ನಾಯಿಗಳ ಕಾಟವನ್ನು ಪರಿಹರಿಸುವಂತೆ ಕೋರಿ. ಓಕೆ, ಸೊ ಈ ರೀತಿಯಾಗಿ ಕೂಡ ನಾವು ಬರಿಬೋದು.
ಅವರು ಇಲ್ಲಿ ಪ್ರಾರಂಭದೊಳಗಡೆ ಕೆಲವಷ್ಟು ತಪ್ಪು ಮಾಡ್ಯಾರ. ಅವರು ಏನು ತಪ್ಪು ಮಾಡ್ಯಾರ ಅಂದ್ರೆ, ಈ ಮೂಲಕ ತಮಗೆ ತಿಳಿಸುವುದೇನಂತಂದ್ರೆ, ನೋಡಿ ಈ ಮೂಲಕ ಅಂತಂದ್ರೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮಗೆ ತಿಳಿಸುವುದೇನೆಂದರೆ, ಈ ರೀತಿ ಸ್ಟಾರ್ಟ್ ಮಾಡಬೇಕಿತ್ತು. ಈ ಮೇಲ್ಕಂಡ, ಓಕೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ, ಮೇಲ್ಕಂಡ ವಿಷಯ ಯಾವುದು? ಇದೇ ವಿಷಯ ತಾನೇ. ಓಕೆ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಓಕೆ ತಮಗೆ ತಿಳಿಸುವುದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಕುವೆಂಪು ಬಡಾವಣೆಯಲ್ಲಿ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಗಿದೆ. ಅಲ್ಲದೆ ಅವುಗಳು ನಮ್ಮ ಬಡಾವಣೆಯ ಕೆಲವು ಜನರಿಗೆ ಕಚ್ಚಿವೆ. ಬಡಾವಣೆಯಲ್ಲಿ ಚಿಕ್ಕ ಮಕ್ಕಳು ಅಧಿಕ ಸಂಖ್ಯೆಯಲ್ಲಿ ಇರುವುದರಿಂದ ಪಾಲಕರಿಗೆ ತುಂಬ ಭಯಭೀತವಾಗಿದೆ. ಹೀಗಾಗಿ ತಾವುಗಳು ನಗರ ನಗರಸಭೆಯ ಅಧ್ಯಕ್ಷರಾಗಿರೋದ್ರಿಂದ ಅದಕ್ಕೆ ಸೂಕ್ತ ಪರಿಹಾರ ಕ್ರಮವನ್ನು ಆದಷ್ಟು ಬೇಗ ಓಕೆ ಕ್ರಮ ತೆಗೆದುಕೊಳ್ಳಬೇಕೆಂದು ಅಥವಾ ಪರಿಹರಿಸಬೇಕೆಂದು, ಈ ಸಮಸ್ಯೆಗೆ ಪರಿಹರಿಸಬೇಕೆಂದು ತಮ್ಮ ಮೂಲಕ ನಾನು ವಿನಂತಿಸಿಕೊಳ್ತೇನೆ. ಧನ್ಯವಾದಗಳೊಂದಿಗೆ ಅಂತ ಬರ್ತಾರೆ. ಸ್ಥಳ ಶಿವಮೊಗ್ಗ ಮತ್ತು ದಿನಾಂಕ ಕೂಡ ಹಾಕಿದ್ದಾರೆ. ಇಂತಿ ತಮ್ಮ ವಿಶ್ವಾಸಿ ಸಂದೇಶ್ ಮತ್ತು ನೀವು ಕಡೆ ಕೆಳಗೆ ಬರಿಬೋದಾಗಿತ್ತು ಇಪ್ಪತ್ತು ಜನರ ಸಂದ ಸಹಿಯೊಂದಿಗೆ ಅಂತ. ಎಷ್ಟು ಚೆನ್ನಾಗಿ ಬರ್ದಾರೆ ಅವರು. ಈ ರೀತಿಯಾಗಿ ಲೆಟ್ರ್ ಕೂಡ ಬರ್ದಾರ. ಈ ಲೆಟ್ರ್ ಒಳಗಡೆ ಸಾಮಾನ್ಯವಾಗಿ ನಾವು ಹೆಚ್ಚಿನ ತಪ್ಪುಗಳೇನು ಕಂಡು ಬರ್ಲಿಕ್ಕೆ ಸಾಧ್ಯವಿಲ್ಲ. ಬಟ್ ಇಲ್ಲಿ ನಾವು ಒಂದು ವ್ಯವಹರಿಸುವ ಪತ್ರ, ಓಕೆ, ವೈಯಕ್ತಿಕ ಪತ್ರ ಅಲ್ಲ, ಇಲ್ಲಿ ವ್ಯವಹರಿಸುವ ಪತ್ರ ಕೇಳ್ಯಾರ. ಸೊ ನಾವು ವ್ಯವಹರಿಸುವ ಪತ್ರ ಮತ್ತು ವೈಯಕ್ತಿಕ ಪತ್ರವನ್ನು ಕೂಡ ನಾವು ರೆಡಿ ಮಾಡ್ಕೋಬೇಕಾಗಿರ್ತದೆ. ನಾನು ಹೇಳ್ತೀನಿ ಯಾವ್ಯಾವ ಪತ್ರಗಳನ್ನು ಹೆಂಗೆ ರೆಡಿ ಮಾಡ್ಕೋಬೇಕು, ಯಾವ ರೀತಿಯಾಗಿ ನಾವು ಬರೆದು ಪ್ರಾಕ್ಟೀಸ್ ಮಾಡಬೇಕಂತ. ಅದಕ್ಕೂ ಕೂಡ ಸಮಯ ಬರ್ತದೆ. ನನಗೆ ಈಗ ಸ್ವಲ್ಪ ಸಮಯ ನೀವು ಕೊಡ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. I think ಈ ಒಂದು ವಿಡಿಯೋ ನಿಮ್ಮ ಒಂದು ಜೀವನದೊಳಗಡೆ ಮಾರ್ಕ್ಸ್ ತೊಗೊಳ್ಳಿಕ್ಕೆ, especially G P S T R paper three ಒಳಗಡೆ ಹೆಚ್ಚಿನ ಅಂಕಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಕ್ಷಿ ಆಗ್ತೈತಿ ಅನ್ಕೊಂತಾನೆ ನಾನು. ಅಫ್ಕೋರ್ಸ್ ನಾವು ಎಷ್ಟು ಕಲಿತರೂ ಕೂಡ ಕಡಿಮೆನೇ, ಇನ್ನೂ ಕಲಿಯೋದು ಬಹಳ ಇದೆ, ತಿಳ್ಕೊಳ್ಳೋದು ಬಹಳ ಇದೆ. ಅದಕ್ಕೆ ಹೇಳ್ತಾರಲ್ಲ, ನಾವು ಸರ್ವರೊಳಗೊಂದು ಆಗಿ ಕಲಿತು ಸರ್ವಜ್ಞನಾಗುವಂಥ ಕೆಲಸ ಮಾಡಬೇಕು, ವಿದ್ಯಾರ್ಥಿಗಳನ್ನಾಗಿ ಜೀವನವನ್ನು ರೂಪಿಸುವಂಥ ಕೆಲಸ ಮಾಡಬೇಕು. ಮೊದಲು ನಾವು ವಿದ್ಯಾರ್ಥಿಗಳಾಗಬೇಕು. ಅಂದಾಗ ನಾವು ಜಗತ್ತನ್ನು ಆಳುವಂತಹ ಕೈಗಳಾಗ್ತೀವಿ, ನಾವು ಜಗತ್ತನ್ನು ತೂಗುವಂತಹ ಕೈಗಳಾಗ್ತೀವಿ. ಜಗತ್ತನ್ನು ತೂಗುವಂಥ ಕೈಗಳಾಗಬೇಕಂತಂದ್ರೆ ನಮ್ಮಲ್ಲಿ ಏನಿರಬೇಕು? ಜ್ಞಾನ ಇರಬೇಕು. ತುಂಬಿದ ಕೂಡ ತುಳುಕಬಾರ್ದಂದರೆ ಜ್ಞಾನ ನಮ್ಮ ಕಡೆ ಇದ್ದಾಗ ಮಾತ್ರ ನಾವು ತುಳುಕ್ಲಿಕ್ಕೆ ಸಾಧ್ಯವಿಲ್ಲ. ಅಫ್ಕೋರ್ಸ್ ನಾನು ಇವೆಲ್ಲ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮಗೆ ನಾವು ನೇರ್ತಾಗಿ ಪ್ರಾಮಾಣಿಕತೆಯಿಂದ ಓದಿದ್ದೇ ಆದರೆ ನಮ್ಮನ್ನು ಯಾರೂ ಕೂಡ ಏನು ಮಾಡೋಕ್ಕಾಗಲ್ಲ, ಹಿಂದೆ ದೂಕೋಕ್ಕಾಗಲ್ಲ, ಕಡಿಮೆ ಮಾಡಲಿಕ್ಕಾಗಲ್ಲ. ನಿಮ್ಮ ಬರವಣಿಗೆನ ಇಟ್ಕೊಂಡು ಹೇಳ್ತೀನಿ ನೋಡಿ, ಒಬ್ಬ ವಿದ್ಯಾರ್ಥಿ ಅವ ಬಿ ಎಡ್ ಬಿ ಎಡ್ ಇವಾಗ ಸೆಕೆಂಡ್ ಇಯರ್ ದಾನ. ಓಕೆ, ಅವನದು ಪಿ ಸಿ ಆಗಿಲ್ಲ, ಹೈಟ್ ಕಡಿಮೆ ಇದೆ ಅವನಿಗೆ, ಮೆಡಿಕಲ್ ಫಿಸಿಕಲಲ್ಲಿ ಹೋಯಿತು. ಹೀಗಾಗಿ ನಾವು ಟೀಚರ್ ನೌಕರಿ ಮಾಡ್ಬೇಕಂತಂದು ಬಿ ಎಡ್ ಮಾಡಿದಾನ. ಬಿ ಎಡ್ ಒಳಗಡೆ one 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 fif one one five ಅಂತಂದರೆ ಬಿ ಎಡ್ ಒಳಗೆಲ್ಲ T E T first time attempt ಒಳಗಡೆ ಒನ್ ಒನ್ ಫೈವ್ ಮಾಡ್ಯಾನ ಔಟ್ ಆಫ್ ಒನ್ ಫಿಫ್ಟಿಗೆ. ಸೊ ಪಿ ಸಿಗೆ ಓದಂಥ ಹುಡುಗ ಅವ ಈಗ ಎಷ್ಟು ಚೆನ್ನಾಗಿ ಬರ್ದಾನ. ನಮ್ಮ ಕಡೆಯೂ ಕೂಡ ಅಷ್ಟು ನಾಲೆಜ್ ಇರ್ತದೆ. ನಿಮಗೇನಾದರೂ ಕೂಡ ಡೌಟ್ಸ್ ಇದ್ದರೆ, ಸಮಸ್ಯೆಗಳು ದಯವಿಟ್ಟು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿರಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಈ ವಿಡಿಯೋ ಲೆಂದಿ ಆದರೂ ಪರವಾಗಿಲ್ಲ, ನಿಮ್ಮ ಜೀವನದೊಳಗೆ ಬದಲಾವಣೆ ಆಗುವಂಥ ವಿಡಿಯೋ ಆಗಿರ್ತದೆ. ಅಫ್ಕೋರ್ಸ್ ಇವೆಲ್ಲ ವಿಷಯಗಳು ನಿಮಗೆ ಕೂಡ ಗಮನಕ್ಕೆ ಬಂದಾವ, ಮತ್ತು ಮುಂದೆ ಕೂಡ ಅದೇ ರೀತಿ ನೆನಪಿಟ್ಟು ಕೂಡ ಇರ್ತಾವೆ. ಮತ್ತೆ ಏನಾದ್ರು ಸಮಸ್ಯೆಗಳಿದ್ರೆ, ಯಾವುದೇ ಪ್ರಶ್ನೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ, ನಾನು ಅದಕ್ಕೆ ಆನ್ಸರ್ ಮಾಡುವಂಥ ಪ್ರಯತ್ನ ಪಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.